ಇಂಡೈರೆಕ್ಟಾಗಿ ಏನೇನೋ ಮಾಡಿಸ್ತಾ ಇದ್ದೀರಿ. ನಿಮಗೆ ಕಷ್ಟ ಬಂದಿದೆ, ಈಗ ಸಂಕಷ್ಟ ಬಂದಿದೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಭಾಳಷ್ಟು ಜನ ಕಾಂಗ್ರೆಸ್ಸಲ್ಲಿ ಒತ್ತಾಯ ಬಂದಿರೋದ್ರಿಂದ ನೀವೀಗ ಕುರುಬರನ್ನ ಬನ್ನಿಯಪ್ಪ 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 ಅಂತ. ನೀವು ಸಂತೋಷವಾಗಿರುವಾಗ ಕುರುಬರನ್ನ ಒದ್ದಿದ್ದೀರಾ. ನಿಮಗೆ ಕಷ್ಟ ಬಂದಾಗ, ಸಂಕಷ್ಟ ಬಂದಾಗ ಬನ್ನಿ ಬನ್ನಿ ಅಂತ. ಆದ್ದರಿಂದ ನೀವು ಕುರುಬರಿಗೆ ಏನೂ ಮಾಡಲಿಲ್ಲ, ಕುರುಬರಿಗೆ ಏನೂ ಆಗಲಿಲ್ಲ ಅಂತ ಇದನ್ನೇನೋ ಮಾಡಕ್ಕೆ ಹೊರಟಿದ್ರಿ. ಏನು ಮಾಡಿದ್ರಿ ಕುರುಬರಿಗೆ ಹೇಳಿ? ತನು ಮನ ಧನ ಅರ್ಪಣೆ ಆಯಿತು ಆ ಸಮಾಜದಿಂದ ನಿಮಗೆ. ಏನು ಮಾಡಿ ಮತ್ತೀಗ ನೀವೇನು ಕಾ ಕಾಗಿನೆಲೆ ಮಹಾಸಂಸ್ಥಾನ ಕಟ್ಟಿದವರು ಅಲ್ಲ, ನೀವು ಯಾವ ನಮ್ಮ ಜೊತೆ ಇರಲೂ ಇಲ್ಲ ಅವತ್ತಿನ ದಿವಸ. ನೀವಾಗಲೂ ಯಾರೂ ಇರಲಿಲ್ಲ ಅವತ್ತಿನ ದಿವಸ, ಯಾರಾದರೂ ಮುಖಡ ಪಾತ್ರದವ್ರು ಕಟ್ಕೊಂಡು ನೀವೆಲ್ಲರನ್ನೂ ನೀವೆಲ್ಲರನ್ನೂ ತುಳಿದ್ರೆ ಹೊರತು ಕುರುಬರಲ್ಲಿ ನೀವು ಯಾರನ್ನೂ ಬೆಳೆಸಲಿಲ್ಲ ಸಿದ್ದರಾಮಯ್ಯ. ನನ್ನಾದಿಯಾಗಿ ನನ್ನಾದಿಯಾಗಿ ತುಳಿದ್ರಿ ನೀವು. ಕುರುಬ ಸಮುದಾಯದ ನಾಯಕತ್ವವನ್ನು ನೀವು ತುಳಿತಾ ಬಂದರೆ ಹೊರತು ಬೆಳೆಸಲಿಲ್ಲ. ನೀವು ಯಾರನ್ನು ಬೆಳೆಸಿದ್ರಿ ನೀವು? ಇವತ್ತೇನೋ ಸಂಕಷ್ಟ ಬಂದಿದೆ, ಆ ನೀನು ಬಾ ಅವನು ಬಾ ಇವನು ಬಾ ಅಂತ ಅಂತಂತ ಹೇಳಿ. ಸೊ ಹಾಗಾಗಿ ನಾನು ಕೂಡ ಹೌದು, ಟ್ರೈಬ್ ಆಗಬೇಕು ಅಂತಕ್ಕಂಥ ನಾವು ಕೂಡ ಹೋರಾಟ ಮಾಡ್ಕೊಂಬಂದವರು. ಯಾವ ಹೋರಾಟದಲ್ಲೂ ಕೂಡ ನೀವು ಯಾರಿಗೂ ಬೆಂಬಲ ಕೊಟ್ಟವರಲ್ಲ, ನೀವು ಯಾರಿಗೂ ಬೆಂಬಲ ಕೊಟ್ಟವರು. ಬಟ್ ಇವತ್ತು ನಿಮಗೆ ಕಷ್ಟ ಬಂದಿದೆ ಅಂತ ವಿದ್ಯುತ್ ಅಲ್ಲ ಅಲ್ಲ. ಹಾಗಾಗಿ ನೀವು ಯಾವ ಹಿಂದುಳಿದ ವರ್ಗದವರು ಸಹಾಯ ಮಾಡಿದ್ರು ಸಿದ್ದರಾಮಯ್ಯ? ಹಿಂದುಳಿದ ವರ್ಗದ ನಾಯಕ ಮತ್ತು ಅದು ಯಾವ ಹೋರಾಟಗಾರ. ನಿಮ್ಮ ನಮ್ಮ ಕೆಲವರು ಸ್ನೇಹಿತರು, ಓ ಸಿದ್ದರಾಮಯ್ಯ ಯಾವ ಹೋರಾಟ ಮಾಡಿದ್ಯಪ್ಪ, ನಾವು ನೀವೆಲ್ಲ ಮೈಸೂರಲ್ಲೇ ಓದಿದವರು, ಒಂದು ವಿದ್ಯಾರ್ಥಿ ಚಳುವಳಿಲಿ ಇದ್ದವನಲ್ಲ ನೀನು, ರೈತ ಚಳುವಳಿಲಿ ಇದ್ದವನಲ್ಲ, ನಂಜುಂಡಸ್ವಾಮಿಯವ್ರ ಸ್ನೇಹಿತ ಅಷ್ಟೇ. ಹಾಂ, ವಿದ್ಯಾರ್ಥಿ ಚಳುವಳಿಲಿ ಇಲ್ಲ, ಯಾವ ಚಳುವಳಿಲೂ ಇಲ್ಲ ನೀನು. ಹೋರಾಟ ಎಲ್ಲಿ ಹೋರಾಟ ಮಾಡಿದಪ್ಪ ನೀನು ಹೇಳಪ್ಪ? ನೀನು ಎಮ್ ಎಲ್ ಎ ಆಗಕ್ಕೆ ಮುಂಚೆ ನೀನು ಯಾವ್ಯಾವ ಹೋರಾಟದಲ್ಲಿ ಇದ್ದು? ಎಲ್ಲೂ ಇಲ್ಲ ನೀನು. ಹೋರಾಟಗಾರ, ಹೋರಾಟ ಯಾವ ಹೋರಾಟ, ಬರೀ ಸುಳ್ಳು ಸುಳ್ಳು ಹೇಳ್ಕೊಂಡು. ಹಾಂ, ಹಾಗಾಗಿ ಇದೊಂದು ನಾಟಕ ಇವತ್ತು ಶುರು ಮಾಡಿದ್ದೀರಿ, ನಾಟಕ ಶುರು. ನೀವೇನು ಕೊಟ್ಟಿದ್ದೀರಿ ಕುರುಬರಿಗೆ? ಕೊಟ್ಟವನು ಪುಣ್ಯಾತ್ಮ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಪುಣ್ಯಾತ್ಮ Devaraj Urs nineteen seventy four Havanur commission report ಮೂಲಕ. ಹಾವನೂರು ಕಮಿಷನ್ ರಿಪೋರ್ಟನ್ನ ಕಂಡ್ರೆ ಅಂತ ಅವರು Bhimanna Khandre on the floor of the house ಹರಿದು ಬಿಸಾಕಿದ್ರು. ಬಟ್ ದೇವರಾಜ್ ಅರಸು ಅದಕ್ಕೆ ಏ ಏ ಬಿಡ, ಅದು ಜಾರಿ ಆಯಿತು. ಇವತ್ತೇನಾದರೂ ಕೂಡ ಸಿದ್ದರಾಮಯ್ಯ ಕುರುಬರು ಮಕ್ಕಳು ಯಾರಾದರೂ A C, D C, D Y S P ಅವ್ರ ಅಳಿಯಿಂದಿರೋ ಮಕ್ಕಳು ಆಯಿತು ದೇವರಾಜ ಅರಸು, ನೀನು ಏನು ಕೊಟ್ಟಪ್ಪ ಕುರುಬರಿಗೆ? ಹೋಲೆ ಇತರ ಹಿಂದುಳಿದ ವರ್ಗದವ್ರಿಗೆ ಏನು ಕೊಟ್ಟೆ ಹೇಳು?
ಈ ನಾಯಕ್ ಸಮಾಜನ ಎಸ್ ಟಿ ಮಾಡಿದ್ಯಾರು? ದೇವ್ ದೇವೇಗೌಡರು. Nineteen ninety two no ninety three four he was Chandrashekhar government. ದೇವೇಗೌಡರು he was M P from Hassan. ತಮ್ಮ ಇನ್ಫ್ಲೂಯೆನ್ಸ್ ಚಂದ್ರಶೇಖರ್ ಉಪಯೋಗಿಸ್ತಾರೆ. ಏನು ಮಾಡಿದ್ದೀರಿ ನೀವು? ಯಾ ಯಾವ ಹಿಂದುಳಿದ ವರ್ಗಕ್ಕೂ ಏನೂ ಮಾಡ್ದವನಲ್ಲ ನೀವು. ಕತೆ ಸುಮ್ಮನೆ ಬರೀ ಬೊಗಳೆ ಹೊಡ್ಕೊಂಡು ಏನಪ್ಪ.